ನಮಸ್ಕಾರ ವೀಕ್ಷಕರೇ, ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಅಲಸಂದಿ ಕಾಳು ಪಲ್ಯ ಮಾಡೋದು ಹೇಗೆ ಅಂತ ನೋಡುವ. ಮೊದಲಿಗೆ ಒಂದು ಬಾಣಲೆಯಲ್ಲಿ 2 ಸ್ಪೂನ್ ಎಣ್ಣೆ, ಒಗ್ಗರಣೆಗೆ ಸಾಸಿವೆ, 2 ಕುಟ್ಟಿದ ಬೆಳ್ಳುಳ್ಳಿ ಹಾಕಿ ಹುರಿಬೇಕು. ಬೆಳ್ಳುಳ್ಳಿ ಕೆಂಪಗಾದ ಮೇಲೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಕೆಂಪಗಾಗುತ್ತದೆ. ಈರುಳ್ಳಿ ಕೆಂಪಾದ ಮೇಲೆ ನಾನು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ ಹಾಕಿ ಟೊಮೊಟೊ ಬೇಯೋವರೆಗೂ ಬಿಡಬೇಕು. ನಂತರ 1 ಸ್ಪೂನ್ ಅರಿಶಿನ, 2 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಕೊತ್ತಂಬರಿ ಕಾಳು ಪುಡಿ, ಗರಂ ಮಸಾಲ. ನಾನು MTR garam masala use ಮಾಡಿದ್ದೀನಿ, ಬೇಕಿದ್ರೆ ಸ್ಕಿಪ್ ಮಾಡ್ಬೋದು. ಇದಿಷ್ಟು ಹಾಕಿ ಚೆನ್ನಾಗಿ ಗೂರಾಡಬೇಕು. ಇದಕ್ಕೂ ಮುಂಚೆ ನಾನು 1/4 kg ಅಷ್ಟು ಅಲಸಂದಿ ಕಾಳನ್ನ 3 ವಿಷಲ್ ಹಾಕಿ ಕೂಗಿಸ್ಕೊಂಡಿದ್ದೀನಿ. 3 ವಿಷಲ್ ಆರಿದ ಮೇಲೆ ಮತ್ತೆ 3 ವಿಷಲ್ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಇದರಿಂದ ಅಲಸಂದಿ ಕಾಳು ಮೆತ್ತಗಾಗ್ತದೆ. ನಂತರ ಒಗ್ಗರಣೆಗೆ ಬೇಯಿಸಿದ ಅಲಸಂದಿ ಕಾಳು ಹಾಕಿ ಚೆನ್ನಾಗಿ ಗೂರಾಡಬೇಕು. ಎಲ್ಲ ಮಿಕ್ಸ್ ಆದಮೇಲೆ ನಾವು ತುರಿದ ಕೊಬ್ಬರಿಯನ್ನು ಈ ಅಲಸಂದಿ ಕಾಳು ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಗೂರಾಡಿದ್ರೆ ಅಲಸಂದಿ ಕಾಳು ಪಲ್ಯ ರೆಡಿ. ಅಲಸಂದಿ ಕಾಳು ಪಲ್ಯ ರೊಟ್ಟಿ ಚಪಾತಿಗೆ ಚೆನ್ನಾಗಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.